ಶ್ರಾವಣ ಮಾಸ ಹಿಂದೂಗಳ ಸಾಂಪ್ರದಾಯಿಕ ಮತ್ತು ಪವಿತ್ರ ದಿನಗಳೆಂದು ಶ್ರಾವಣ ಮಾಸ ಭಾವಿಸುತ್ತಾರೆ. ಕಿಷ್ಕಿಂದೆ ಅಂಜನಾದ್ರಿ ಪರ್ವತ ಪರಿಕ್ರಮಣ ಶ್ರಾವಣ ಮಾಸದ ನಾಲ್ಕು ಶನಿವಾರ ಶ್ರದ್ಧಾ ಭಕ್ತಿಯಿಂದ ಅಂಜನಾದ್ರಿ ಪರ್ವತದ ಪೀಠಾಧಿಪತಿ ಶ್ರೀ ವಿದ್ಯಾದಾಸ್ ಬಾಬಾ ಅವರ ನೇತೃತ್ವದಲ್ಲಿ ಪರಿಕ್ರಮ ಯಾತ್ರೆ ಜರುಗಿತು. ನಾಲ್ಕನೇ ಶನಿವಾರದಂದು ಕಿಷ್ಕಿಂದ ಅಂಜನಾದ್ರಿ ಪರಿಕ್ರಮ ಯಾತ್ರೆಗೆ ಮಾಜಿ ಶಾಸಕ ಪರಣ್ಣ ಮನವಳ್ಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಾತ್ರೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪರಿಕ್ರಮ ಯಾತ್ರೆಯಲ್ಲಿ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮ ಯಾತ್ರೆಯನ್ನ ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಪರಣ್ಣ ಮನವಳ್ಳಿ ಅವರು ಮಾತನಾಡುತ್ತಾ, ಪರಿಕ್ರಮ ಯಾತ್ರೆ ಅಂಜನಾದ್ರಿ ಪರ್ವತದಲ್ಲಿ ಬರುತ್ತಿರುವುದು ನಮ್ಮ ಸೌಭಾಗ್ಯ. ವಿದ್ಯಾದಾಸ್ ಬಾಬು ಅವರ ನೇತೃತ್ವದಲ್ಲಿ ಪರಿಕ್ರಮ ಶ್ರಾವಣ ಮಾಸದಲ್ಲಿ ಅಚ್ಚುಕಟ್ಟಾಗಿ ನೆರವೇರಿಸುತ್ತಿರುವುದು ಶ್ಲಾಘನೀಯ ಮತ್ತು ಈ ಭಾಗದಲ್ಲಿ ಪರಿಕ್ರಮ ಅಂಜನಾದ್ರಿ ಪರ್ವತ ಬಿಟ್ಟರೆ ಬೇರೆಲ್ಲೂ ಕೂಡ ಪರಿಕ್ರಮ ಜರುಗುತ್ತಿಲ್ಲ. ಶ್ರದ್ಧಾಭಕ್ತಿಯಿಂದ ಆಂಜನೇಯ ಆಶೀರ್ವಾದ ಈ ನಾಡಿನ ಜನರಿಗೆ ಸ್ವಾಮಿ ನೀಡಲಿ ಮತ್ತು ರೈತರು ಅವರು ಬೆಳೆಯುವಂತಹ ಬೆಳೆಗೆ ಉತ್ತಮ ಬೆಳೆ ಮತ್ತು ಬೆಳೆಗಳು ಚೆನ್ನಾಗಿ ಬರಲಿ ಎಂದು ಹೇಳಿದರು. ತುಂಗಭದ್ರಾ ಅಣೆಕಟ್ಟು ಪ್ರದೇಶದ ಜನರ ನಾಡಿ ಮಿಡಿತವಾದ ತುಂಗಭದ್ರಾ ಅಣೆಕಟ್ಟು ಗೇಟುಗಳು ದುರಸ್ತಿಯಲ್ಲಿದ್ದಾವೆ. ದುರಸ್ತಿ ಕಾರ್ಯಕ್ಕೆ ಸರ್ಕಾರ ಮುಂದಾಗಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಅಂಜನಾದ್ರಿ ಭಕ್ತಿ ಮಂಡಳಿಯ ಸದಸ್ಯರಾದ ಹಂಪೆ ಶರಿಗೋಲು, ಬಂಜಾರ ಸಮಾಜದ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮಣ್ ನಾರಾಯಣಗೌಡ, ವೆಂಕಟರೆಡ್ಡಿ, ಶರಣಪ್ಪ ಕೆಸರಟ್ಟಿ, ಬಾಲು ಹನುಮನಹಳ್ಳಿ, ಲಕ್ಷ್ಮಣ್ ಜಂಗ್ಲಿ, ಕಾವ್ಯ ರಾಜೇಶ್ವರಿ, ಭುವನೇಶ್ವರಿ, ಶ್ರೀದೇವಿ ಸೇರಿದಂತೆ ಅಂಜನಾದ್ರಿ ಭಕ್ತ ಮಂಡಳಿಯ ಸದಸ್ಯರು ಮತ್ತು ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ವಾದಂತ ಶ್ರೀ ಅಂಜನಾದ್ರಿ ಪರ್ವತದ ಶ್ರಾವಣ ಮಾಸದ ನಾಲ್ಕನೇ ಶನಿವಾರ ದಿವಸ ಪರಿವೀಕ್ಷಣೆ ಅಂದ್ರೆ ಈಗಾಗಲೇ ಹೇಳಿದಾಗೆ ಪ್ರದಕ್ಷಿಣೆ ಹಾಕೋದ್ರ ಮುಖಾಂತರ ವಿದ್ಯಾದಾಸ್ ಪೂಜ್ಯ ವಿದ್ಯಾದಾಸ್ ಬಾಬಾ ಅವರ ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ನಾಲ್ಕನೇ ಶನಿವಾರ, ಇವತ್ತು ನಾಲ್ಕು ವಾರಗಳ ಕಾಲ ಪ್ರದಕ್ಷಿಣೆ ಹಾಕೋದ್ರ ಮುಖಾಂತರ ಶ್ರೀ ಆಂಜನೇಯ ಸ್ವಾಮಿಯ ಎಲ್ಲರೂ ಸಹಿತ ಆಶೀರ್ವಾದವನ್ನು ಪಡೆದುಕೊಳ್ಳೋದ್ರ ಜೊತೆಗೆ ನಾವೆಲ್ಲ ಹೇಳ್ತೀವಿ, ಈಗ ಅಂಜನಾದ್ರಿ ಆ ಶ್ರೀ ಹನುಮದೇವರು ಜನಿಸಿದ ನಾಡು ನಮ್ಮ ಗಂಗಾವತಿ ಕಿಷ್ಕಿಂದೆ. ಆ ದಿಶೆಯಲ್ಲಿ ಇವತ್ತು ಶ್ರೀ ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಂದು ದೊಡ್ಡ ಶಕ್ತಿಯನ್ನು ನೀಡಲಿ. ಜೊತೆಗೆ ಈ ಭಾಗದ ರೈತರ ಸಮಸ್ಯೆಗಳಿಗೆ, ಈ ಭಾಗದ ಸಾರ್ವಜನಿಕರ ಸಮಸ್ಯೆಗಳಿಗೆ ಒಂದು ದೊಡ್ಡ ಶಕ್ತಿಯಾಗಿ ವರವನ್ನು ನೀಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಅಂಜನಾದ್ರಿ ಪರ್ವತ ಈಗಾಗಲೇ ನಮ್ಮವರೇ ಹೇಳಿದಾಗೆ ಇದೊಂದು ಪವಿತ್ರವಾದಂಥ ಯಾತ್ರಾ ಸ್ಥಳ. ಇನ್ನೂ ಅಭಿವೃದ್ಧಿ ಹೆಚ್ಚಿನ ರೀತಿಯಲ್ಲಿ ಆಗಲಿ, ಎಲ್ಲ ಜನಪ್ರತಿನಿಧಿಗಳು ಕೂಡಿಕೊಂಡು ಆದಷ್ಟು ಬೇಗನೆ ಅಭಿವೃದ್ಧಿ ಕಾರ್ಯವನ್ನ ಶ್ರೀ ಅಂಜನಾದ್ರಿ ಪರ್ವದ ಪರ್ವತದ ಒಂದು ಅಂಜನಾದ್ರಿ ಏನು ಅಭಿವೃದ್ಧಿ ಕಾರ್ಯವನ್ನು ಬೇಗನೆ ಮಾಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಸಹಿತ ಶ್ರೀ ಹನುಮ ದೇವರು ಆಶೀರ್ವಾದವನ್ನು ನೀಡಲಿ ಅನ್ನುವಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಇರ್ತಕ್ಕಂಥ ಪವಿತ್ರವಾದ ಒಂದು ಪರ್ವತ ಏನಂದ್ರೆ ಅಂಜನಾದ್ರಿ ಪರ್ವತ. ಈ ಅಂಜನಾದ್ರಿ ಪರ್ವತದಲ್ಲಿ ಶ್ರಾವಣ ನಾಲ್ಕನೇ ಶನಿವಾರದಂದು ಪಲ್ಲಕ್ಕಿ ಪ್ರದಕ್ಷಿಣೆ ಇವತ್ತು ಬೆಟ್ಟ ಸುತ್ತರಿದರ ಮೂಲಕ ಇವತ್ತು ಇಲ್ಲಿನ ಈ ಇರ್ತಕ್ಕಂಥ ಜೀವರಾಶಿಗಳು ಇವತ್ತೇನಪ್ಪ ಅಂದ್ರೆ ಆಯುಷ್ಯವನ್ನು ಹೆಚ್ಚು ಮಾಡಲು ಇವತ್ತು ಅಂಜನಾದ್ರಿ ಪರ್ವತದಲ್ಲಿ ಇರ್ತಕ್ಕಂಥ ಅಂತ ಲಕ್ಷ್ಮಣನಿಗೆ ಇವತ್ತೇನೋ ಜೀವದಾನ ಮಾಡಿದಂತ ಒಂದು ಪರ್ವತ ಏನಪ್ಪ ಅಂದ್ರೆ ಶ್ರೇಷ್ಠವಾದದ್ದು. ಆ ಪರ್ವತ ಸಂಜೀವಿನಿ ಪರ್ವತ ಕೂಡ ಇಲ್ಲಿ ಇರ್ತಕ್ಕಂಥ ಒಂದು ವಿಶೇಷವಾಗಿರುತ್ತದೆ. ಆದ ಕಾರಣ ಇವತ್ತು ಗ್ರಹಗಳು ಏಳು ಒಂಬತ್ತು ಗ್ರಹಗಳು, ವಾರಗಳು ಏಳು ಏಳು ವಾರಗಳಲ್ಲಿ ಒಂದು ವಾರ ಶನಿವಾರ ಅಂತಾರೆ ಆಂಜನೇಯ ಸ್ವಾಮಿಗೆ. ಅದೇ ರೀತಿಯಾಗಿ ನಮ್ಮ ಖಗೋಳ ಶಾಸ್ತ್ರದ ಪ್ರಕಾರ ಮೂರು ಪರ್ವತಗಳು ಒಂದೇ ರೇಖೆ ರೇಖೆಯಲ್ಲಿ ಇರ್ತವೆ. ಒಂದನೇದಾಗಿ ಒಂದನೇದಾಗಿ ಮತಂಗ ಪರ್ವತ, ಎರಡನೇದಾಗಿ ಋಷಿಮುಖ ಪರ್ವತ, ಮೂರನೇದಾಗಿ ಪವಿತ್ರವಾದ ಏನಪ್ಪ ಅಂದ್ರೆ ಪರ್ವತ ಏನಂದ್ರೆ ಅಂಜನಾದ್ರಿ ಪರ್ವತ. ಈ ಪರ್ವತದಲ್ಲಿ ಇರ್ತಕ್ಕಂಥ ವಿಶೇಷ ಏನಪ್ಪ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಪಾಪ ಪುಣ್ಯ ಮತ್ತು ಇರ್ತಕ್ಕಂಥ ಎಲ್ಲ ಪಾಪವನ್ನು ಕಳೆದು ಪುಣ್ಯದ ಮಾರ್ಗದಲ್ಲಿ ನಡೆಯತಕ್ಕಂಥ ಒಂದು ಪರಿಕ್ರಮಣ ಇದು. ಈ ಪರಿಕ್ರಮಣಕ್ಕೆ ಸನ್ಮಾನ್ಯ ಶ್ರೀ ನಮ್ಮ ಪರಣ್ಣ ಮುನವಳ್ಳಿಯವರು ಮಾಜಿ ಶಾಸಕರು ಇವತ್ತು ಬಂದಿದ್ದಕ್ಕೆ ಅವರಿಗೆ ತುಂಬಾ ಹೃದಯದ ಅಂಜನಾದ್ರಿ ಪರ್ವತ ಆಶೀರ್ವಾದ ಇರಲಂತೆ ಭಕ್ತಾದಿಗಳ ವೃಂದದಲ್ಲಿ. ಅದೇ ರೀತಿಯಾಗಿ ನಮ್ಮ ಲಕ್ಷ್ಮಣ ರಾಂಪುರವರು ಮತ್ತು ನಮ್ಮ ರೆಡ್ಡಿಯವರು ಮಾಜಿ ಅಧ್ಯಕ್ಷರು ಮತ್ತು ನಮ್ಮ ಮಲ್ಲಾಪುರ ಗೌಡರು, ಅದೇ ರೀತಿಯಾಗಿ ರಾಜ್ಯ ಅಧ್ಯಕ್ಷರಾದ ರೈತ ಸೇನೆ ಅಧ್ಯಕ್ಷರಾದ ಶರಣಪ್ಪ ಇವರು ಕೆಸರಟ್ಟೆಯವರು ಹಾಗೂ ನಮ್ಮ ಮಹಿಳಾ ಎಲ್ಲ ಕಾವ್ಯಮ್ಮ ಮತ್ತು ಇನ್ನಿತರ ಎಲ್ಲ ಮಹಿಳೆಯರು ಮತ್ತು ಈ ಬೆಟ್ಟ ಪ್ರದಕ್ಷಿಣೆಯಲ್ಲಿ ಪಾಲ್ಗೊಂಡಂತವರಿಗೆ ಅವರಿಗೆ ಆಂಜನೇಯನ ಆಶೀರ್ವಾದ ಇರಲಿತ್ತ. ಹಾಗೂ ಈ ಅಂಜನಾದ್ರಿ ಪರ್ವತದ ಪರಿಕ್ರಮ ಎಲ್ಲ ಬ ಎಲ್ಲ ಭಕ್ತರ ವೃಂದಕ್ಕೂ ನಾನು ಶುಕ್ರವಾರ ಶನಿವಾರದಂದು ನಾಲ್ಕನೇ ಶನಿವಾರದಂದು ಅವರಿಗೆ ಶುಭ ಕೋರುತ್ತಾ ನಾಲ್ಕು ಮಾತನ್ನು ಮುಗಿಸ್ತೀನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಬಂಧುಗಳೇ, ಅಂಜನಾದ್ರಿ ಪರ್ವತ ಅತಿ ಶ್ರೇಷ್ಠವಾದ ಪರ್ವತ. ಇಡೀ ವಿಶ್ವಾದ್ಯಂತ ನಾವು ಕೇವಲ ಹದಿನೆಂಟು ಪರ್ವತಗಳ ಪರಿಕ್ರಮವನ್ನ ಮಾಡ್ತೀವಿ. ಅದೇ ರೀತಿಯಾಗಿ ದಕ್ಷಿಣ ಭಾರತದಲ್ಲಿ ಎರಡು ಪರ್ವತಗಳು ಮಾತ್ರ ನಮಗೆ ಪರಿಕ್ರಮ ಮಾಡ್ಲಿಕ್ಕೆ, ಅಂದ್ರೆ ಬೆಟ್ಟ ಪ್ರದಕ್ಷಿಣೆ ಮಾಡ್ಲಿಕ್ಕೆ ಸಿಗುತ್ತೆ. ಅದರಲ್ಲಿ ಒಂದು ಅಂಜನಾದ್ರಿ ಪರ್ವತ. ಆಂಜನೇಯ ಸ್ವಾಮಿ ಸ್ವತಃ ಜನಿಸಿದಂತಹ ಈ ಪವಿತ್ರಾದ ಪರ್ವತವನ್ನ ನಾವು ಪ್ರದಕ್ಷಿಣೆ ಮಾಡೋದ್ರಿಂದ ನಮ್ಮ ಜನ್ಮ ಜನ್ಮಾಂತರದ ಪಾಪ ಕರ್ಮಗಳು ನಾಶ ಆಗಿ ನಮಗೆ ಪುಣ್ಯ ಫಲ ಲಭಿಸುತ್ತೆ ಅಂತ ಒಂದು ಪ್ರತೀತಿ ಇದೆ. ಆ ಒಂದು ರೀತಿಯಿಂದ ನಮ್ಮ ವಿದ್ಯಾದಾಸ್ ಬಾಬಾ ಅವರ ನೇತೃತ್ವದಲ್ಲಿ ಅವರ ಆಶೀರ್ವಾದ ತಗೊಂಡು, ಆಂಜನೇಯನ ಆಶೀರ್ವಾದ ಪಡ್ಕೊಂಡು ಈಗ ನಾಲ್ಕನೇ ವಾರ ಪರಿಕ್ರಮವನ್ನ ಪೂರ್ಣಗೊಳಿಸಿದೀವಿ. ಅಂದ್ರೆ ಪರಿಕ್ರಮ ಅಂದ್ರೆ ಅಂಜನಾದ್ರಿ ಪರ್ವತದ ಪ್ರದಕ್ಷಿಣೆಯ ಕಾರ್ಯಕ್ರಮವನ್ನ ಪೂರ್ಣಗೊಳಿಸಿದೀವಿ. ಇವತ್ತು ನಮ್ಮ ಜೊತೆಗೆ ನಮ್ಮ ಗಂಗಾವತಿಯ ಜನಪ್ರಿಯ ಮಾಜಿ ಶಾಸಕರಾದಂಥ ಶ್ರೀಯುತ ಪರಣ್ಣ ಮನೋಳಿಯವರು ನಮ್ಮ ಜೊತೆ ಇದ್ದಾರೆ. ಆರಂಭದಲ್ಲಿ ಅವರೇ ಚಾಲನೆಯನ್ನ ಕೊಟ್ಟಿದ್ದಾರೆ ಈ ಪರಿಕ್ರಮಕ್ಕೆ. ಅವರು ಇವತ್ತು ನಮ್ಮ ಜೊತೆ ಭಾಗವಹಿಸಿರೋದ್ರಿಂದ ಆಂಜನೇಯ ಸ್ವಾಮಿ ಅವರಿಗೆ ಸಕಲ ಐಶ್ವರ್ಯಗಳನ್ನ, ಆಯುಷ್ಯವನ್ನ ಕೊಡ್ಲಿ ಅಂತೇಳಿ ಈ ಮುಖಾಂತರ ಆಂಜನೇಯ ಭಕ್ತ ಮಂಡಳಿಯಿಂದ, ಅಂಜನಾದ್ರಿ ಭಕ್ತ ಮಂಡಳಿಯಿಂದ ಕೋರ್ತಾ ಇದ್ದೀವಿ. ಅವರು ನಮ್ಮೆಲ್ಲ ಮಾತಾಡ್ತಾರೆ.
ಮಾತಾಡಿ.
ಅವರೆಲ್ಲರೂ ನಮ್ಮನ್ನ ಅವರು ನಮ್ಮನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಹಾಡಬೇಕು ಅಂತೇಳಿ ಶ್ರೀಯುತ ಪರಣ್ಣ ಮನೋಳಿಯವರ ಹತ್ರ ಕೋರ್ತಾ ಇದ್ದೀವಿ.
ವಾರಗಳ ಕಾಲ ಸತತವಾಗಿ ಪರಿಕ್ರಮದಲ್ಲಿ ಪಾಲ್ಗೊಂಡಂತಹ ನಮ್ಮ ಹಿರಿಯರಿಗೆ ನಾವು ಸನ್ಮಾನಿಸ್ಬೇಕಂತ ಇಷ್ಟಪಡ್ತಾ ಇದೀವಿ. ಹಾಗೆ ಹಂಪೇಶ್ ಅಣ್ಣ ಅಣ್ಣವ್ರು ಕೂಡ ಏನೋ ಒಂದ್ ನಾಲ್ಕು ಮಾತಾಡ್ತಾರಂತೆ. ಆ.